ನಮಸ್ಕಾರ ಸ್ನೇಹಿತರೆ, ಛತ್ತೀಸ್ಗಢದಲ್ಲಿ ಮಾನವ ಕಳ್ಳಸಾಗಣೆ ಮತ್ತೆ ಮತಾಂತರದ ಆರೋಪದ ಮೇಲೆ ಇಬ್ಬರು ಮಲಯಾಳಿ ಕ್ಯಾಥೋಲಿಕ್ ಸನ್ಯಾಸಿನಿಯರನ್ನ ಅಂದ್ರೆ ನನ್ನುಗಳನ್ನ ಬಂಧಿಸಲಾಗಿತ್ತು. ಈಗ ಅವರನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದೆ. ಅತ್ಯಂತ ಹೀನಾಯವಾಗಿ ಅವರನ್ನ ನಡೆಸಿಕೊಳ್ಳಲಾಗಿತ್ತು. ಈ ಬಗ್ಗೆ ಕೇರಳ ಸೇರಿದಂತೆ ದೇಶದ ಹಲವೆಡೆ ಆಕ್ರೋಶ ವ್ಯಕ್ತವಾಗಿತ್ತು. ಬಂಧಿಸಿ, ಹಿಂಸಿಸಿ ಆಮೇಲೆ ಬಿಡುಗಡೆ ಮಾಡಿದ್ದಕ್ಕಾಗಿ ಮೋದಿಜಿಗೆ ಮತ್ತೆ ಬಿಜೆಪಿ ನಾಯಕರಿಗೆ ಚರ್ಚ್ನ ಮುಖಂಡರು ಹೃತ್ಪೂರ್ವಕವಾದ ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಈ ಇಡೀ ಪ್ರಕರಣ ಕೇರಳದಲ್ಲಿ ಒಂದು ರೀತಿಯ ಹಾಸ್ಯ ಮತ್ತೆ ವ್ಯಂಗ್ಯಾತ್ಮಕವಾದ ಸನ್ನಿವೇಶವನ್ನ ಸೃಷ್ಟಿಸಿದೆ. ಬಂಧಿಸಿ, ಹಿಂಸಿಸಿ ಬಿಡುಗಡೆ ಮಾಡಿದ್ದಕ್ಕಾಗಿ ಬಿಷಪ್ ಮ್ಯಾಥ್ಯೂಸ್ ಮಾರ್ಕ್ ಸಿಲ್ವಾನೋಸ್ ಸೇರಿದಂತೆ ಕೇರಳದ ಕ್ರೈಸ್ತ ಪಾದ್ರಿಗಳು ರಾಜೀವ್ ಚಂದ್ರಶೇಖರ್ ಅವರನ್ನ ಭೇಟಿ ಮಾಡಿದ್ದು ಒಂದು ವಿಚಿತ್ರ. ಇದು ಇಡೀ ಸಮುದಾಯದಲ್ಲಿರುವ ಗೊಂದಲವನ್ನ ತೋರಿಸ್ತದೆ. ಈ ಬಗ್ಗೆ ಕೆಲವು ವಿಚಾರಗಳನ್ನ ನಾನು ಮಾತನಾಡುತ್ತೇನೆ. ನಾನು ಚರಣ್ ಬರ್ನಾಡ್. ನೀವಿನ್ನು Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ತಪ್ಪದೆ ಫಾಲೋ ಮಾಡಿ. ಹಳೆಯ ಒಂದು ಸಂಗತಿ ಇದೆ, ಒಂದು ಕತೆ ಇದು. ಜರ್ಮನ್ನಲ್ಲಿ ಮಾರ್ಟಿನ್ ನಿಮೋಲ್ಲರ್ ಎನ್ನುವ ಒಂದು ದೊಡ್ಡ ಲುಥೆರನ್ ಪಾದ್ರಿ ಇದ್ರು ಹಿಟ್ಲರ್ ಕಾಲದಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕ ಮತ್ತೆ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಈ ಪಾದ್ರಿ ನಾಜಿಗಳ ಪರ ಬ್ಯಾಟಿಂಗ್ ಮಾಡ್ತಾ ಇದ್ರು. ಅವರ ಬಗ್ಗೆ ಸಹಾನುಭೂತಿ ಹೊಂದಿದ್ರು. ನಾಜಿಗಳ ಕೋಮುವಾದವನ್ನ, ಅವರ ಬಲಪಂಥೀಯ ರಾಜಕೀಯ ಚಳವಳಿಯನ್ನ ಬಹಿರಂಗವಾಗಿ ಅವರು ಬೆಂಬಲಿಸಿದ್ರು. ಒಟ್ಟಾರೆ ಇದೇ ನಾಜಿಗಳ ನಾಯಕ ಅಡಾಲ್ಫ್ ಹಿಟ್ಲರ್ ಅಧಿಕಾರಕ್ಕೆ ಬಂದ. ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಅಡಾಲ್ಫ್ ಹಿಟ್ಲರ್ ಅಧಿಕಾರಕ್ಕೆ ಬಂದ. ಈ ಹಿಟ್ಲರ್ ಪ್ರೊಟೆಸ್ಟೆಂಟ್ ಚರ್ಚ್ನ ವಿಚಾರದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತಹ ಆಡಳಿತದಲ್ಲಿ ಎಲ್ಲ ಹಸ್ತಕ್ಷೇಪ ಮಾಡೋದಕ್ಕೆ ಶುರು ಮಾಡಿದ. ಕೊನೆಗೆ ಅವನದೇ ನಾಜಿ ಪಕ್ಷ ಪಕ್ಷದ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ನಿಮೊಲ್ಲರ್ ಅವನನ್ನ ಬಹಿರಂಗವಾಗಿ, ಹಿಟ್ಲರ್ನನ್ನ ಬಹಿರಂಗವಾಗಿ ವಿರೋಧಿಸ್ತಾರೆ. ಇದಕ್ಕೆ ಸಿಕ್ಕಿದ ಫಲ ಏನ್ ಗೊತ್ತಾ? ಆ ಕ್ರೈಸ್ತ ಪಾದ್ರಿ ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತ ಐದರವರೆಗಿನ ನಾಜಿ ಆಡಳಿತದ ಕೊನೆಯ ಎಂಟು ವರ್ಷಗಳನ್ನ ಜೈಲುವಾಸದಲ್ಲಿ, ನಾಜಿ ಜೈಲುಗಳಲ್ಲಿ ಮತ್ತೆ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಲ್ಲಿ ಕಳೆದ್ರು. ನಾಜಿಗಳು ನಡೆಸ್ತಾ ಇದ್ದ ಕ್ರೂರ ಕೃತ್ಯಗಳನ್ನ ಪ್ರತ್ಯಕ್ಷವಾಗಿ ಬೆಂಬಲಿಸಿದ್ದ ಈ ಪಾದ್ರಿ ಕೊನೆಗೆ ಅವರದೇ ಕೈಯಲ್ಲಿ ಜೈಲಿಗೆ ಸೇರಿದ್ರು. ಅವರ ಒಂದು ಭಾಷಣ ಭಾರಿ ಫೇಮಸ್. ಅದು first they came for the socialist and I did not speak out ಅಂತ ಆರಂಭ ಆಗ್ತದೆ. ಅದರ ಫೇಮಸ್ ಕೋಟ್ ಅನ್ನ ಕನ್ನಡದಲ್ಲಿ ನಾನು ನಿಮಗಾಗಿ ಓದ್ತೇನೆ. ಮೊದಲು ಅವರು ಸಮಾಜವಾದಿಗಳನ್ನ ಹುಡುಕಿಕೊಂಡು ಬಂದ್ರು, ನಾನು ಮಾತನಾಡಲಿಲ್ಲ, ಯಾಕಂದ್ರೆ ನಾನು ಸಮಾಜವಾದಿ ಆಗಿರ್ಲಿಲ್ಲ. ಅನಂತರ ಅವರು ಟ್ರೇಡ್ ಯೂನಿಯನ್ ಅವರನ್ನ ಹುಡುಕಿಕೊಂಡು ಬಂದ್ರು, ನಾನು ಮಾತನಾಡಲಿಲ್ಲ, ಯಾಕಂದ್ರೆ ನಾನು ಟ್ರೇಡ್ ಯೂನಿಯನ್ ನವನು ಅಲ್ಲ. ನಂತರ ಅವರು ಯಹೂದಿಗಳನ್ನ ಹುಡುಕಿಕೊಂಡು ಬಂದ್ರು, ನಾನು ಮಾತನಾಡಲಿಲ್ಲ, ಯಾಕಂದ್ರೆ ನಾನು ಯಹೂದಿ ಅಲ್ಲ. ಕೊನೆಗೆ ಅವರು ನನ್ನನ್ನೇ ಹುಡುಕಿಕೊಂಡು ಬಂದ್ರು, ಆಗ ನನ್ನ ಪರ ಮಾತನಾಡಲು ಯಾರೂ ಉಳಿದಿರ್ಲಿಲ್ಲ.
ಹೀಗಾಗಿದೆ ಕೇರಳದ ಕ್ರೈಸ್ತರ ಪರಿಸ್ಥಿತಿ. ನಮ್ಮ ಕರ್ನಾಟಕದಲ್ಲಿ ಎರಡ್ ಸಾವಿರದ ಎಂಟರ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ನಲ್ಲಿ ಬಜರಂಗ ದಳ ಮತ್ತೆ ಶ್ರೀರಾಮ ಸೇನೆಯಂತಹ ಹಿಂದುತ್ವವಾದಿ ಸಂಘಟನೆಗಳು ಚರ್ಚ್ಗಳ ಮೇಲೆ ದಾಳಿಯನ್ನ ಮಾಡಿದ್ವು. ನಿಮಗೆಲ್ಲ ಗೊತ್ತೇ ಇದೆ, ಅದೆಲ್ಲ ನಿಮ್ಮ ನೆನಪಿನಲ್ಲಿ ಇರತ್ತೆ. ಒರಿಸ್ಸಾದಲ್ಲಿ ನಡೆದ ದಾಳಿಗಳನ್ನ ವಿರೋಧಿಸಿ ಮಂಗಳೂರಿನ ಕ್ರೈಸ್ತರು ಮಾತನಾಡ್ತಾರೆ. ಅದರ ಪರಿಣಾಮ ಈ ದಾಳಿಗಳು ನಡೆದವು. ಅನಂತರ ಅಲ್ಲಲ್ಲಿ ದಕ್ಷಿಣ ಕನ್ನಡದ ಅಲ್ಲಲ್ಲಿ ಚರ್ಚ್ಗಳ ಮೇಲೆ ದಾಳಿಗಳಾದವು. ಇಂತಹ ಒಂದು ಘಟನೆ ಈಗ ಛತ್ತೀಸ್ಗಢನಲ್ಲಿ ನಡೆದಿದೆ. ಯುನೈಟೆಡ್ ಕ್ರಿಶ್ಚಿಯನ್ ಫೋರಂನ ವರದಿಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಭಾರತದ ವಿವಿಧ ರಾಜ್ಯಗಳಲ್ಲಿ ಆರ್ನೂರಕ್ಕಿಂತ ಹೆಚ್ಚು ಕ್ರೈಸ್ತರ ವಿರುದ್ಧದ ಹಲ್ಲೆಗಳು ಹಲ್ಲೆಗಳು ನಡೆದಿವೆ. ಬಹುಪಾಲು ಈ ಪ್ರಕರಣಗಳು ಉತ್ತರ ಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತೆ ಮಧ್ಯಪ್ರದೇಶದಲ್ಲಿ ವರದಿಯಾಗಿವೆ. ಇಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್ ಎಸ್ ಎಸ್ ಮತ್ತೆ ಬಜರಂಗ ದಳದ ಚಟುವಟಿಕೆಗಳು ಹೆಚ್ಚು ನಡೆಯೋದು. ಕೇರಳ ಮೂಲದ ನನ್ನುಗಳ ಮೇಲೆ ಕೂಡ ಈಗ ಛತ್ತೀಸ್ಗಢನಲ್ಲಿ ದಾಳಿಗಳು ನಡೆದಿವೆ. ಈ ದಾಳಿ ಕೇರಳ ಪಾಲಿಟಿಕ್ಸ್ ನಲ್ಲಿ ತುಂಬಾ ಮಹತ್ತರವಾದ ಚರ್ಚೆಯನ್ನ ಹುಟ್ಟುಹಾಕಿದೆ. ಕೇರಳದ ಸಿರಿಯನ್ ಕ್ರೈಸ್ತ ಸಮುದಾಯದ ಮುಖಂಡರು ಅವರ ಒಂದು ದೊಡ್ಡ ಗುಂಪು ಸಂಘ ಪರಿವಾರದ ಒಡನಾಟವನ್ನ ಹೊಂದಿದೆ. ಇದಕ್ಕೆ ಮುಖ್ಯ ಕಾರಣ ಆ ಈ ಎರಡು ಸಮುದಾಯಗಳು ಮುಸ್ಲಿಂ ಸಮುದಾಯದ ಮೇಲೆ ಹೊಂದಿರುವಂತಹ ದ್ವೇಷ. ಈ ದಾಳಿ ಕೇರಳ ಪಾಲಿಟಿಕ್ಸ್ ನಲ್ಲಿ ತುಂಬಾ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿದೆ. ಕೇರಳದ ಸಿರಿಯನ್ ಕ್ರೈಸ್ತ ಸಮುದಾಯದ ಮುಖಂಡರು ಅವರ ಒಂದು ದೊಡ್ಡ ಗುಂಪು ಸಂಘ ಪರಿವಾರದ ಒಡನಾಟವನ್ನ ಹೊಂದಿದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಹಿಂದೂಗಳು, ಹಿಂದುತ್ವದವರು ಮತ್ತೆ ಈ ಕ್ರೈಸ್ತರು ಏನಿದ್ದಾರೆ ಕ್ರೈ ಇವರು ಇವರ ಎರಡೂ ಸಮುದಾಯಗಳು ಮುಸ್ಲಿಂ ಸಮುದಾಯದ ಮೇಲೆ ಹೊಂದಿರುವಂತಹ ದ್ವೇಷದ ನಿಲುವು. ಕೆಲವು ಕ್ರೈಸ್ತ ಮುಖಂಡರು ಮುಸ್ಲಿಮರ ಬಗ್ಗೆ ಹೊಂದಿರುವಂತಹ ವಿರೋಧಿ ಮನಸ್ಥಿತಿಯನ್ನ ಬಿಜೆಪಿ ಸಮರ್ಥವಾಗಿ ಕೇರಳದಲ್ಲಿ ಬಳಸಿಕೊಳ್ತಾ ಇದೆ. ಆದ್ರೆ ಛತ್ತೀಸ್ಗಢನಲ್ಲಿ ಇದು ಉಲ್ಟಾ ಹೊಡೆದಿದೆ. ತುಳುವಿನಲ್ಲಿ ಒಂದು ಗಾದೆ ಇದೆ, ಕೆಂಕನ ಹಕ್ಕಿಗೆ ಇಟ್ಟದ್ದು ಎಲ್ಲಿಗೋ ಬಿತ್ತಂತೆ ಅಂತ. ಹೀಗಾಯ್ತು ಅವರ ಕತೆ. ಮಜಾ ಏನಪ್ಪಾ ಅಂದ್ರೆ ಕೇರಳದ ಅನೇಕ ಮುಸ್ಲಿಂ ವಿರೋಧಿ ಆನ್ಲೈನ್ ಚಾನೆಲ್ಗಳ ಒಡೆತನ ಕ್ರೈಸ್ತರಲ್ಲಿದೆ. ಅವರೇ ಅದನ್ನ ನಡೆಸ್ತಾ ಇದ್ದಾರೆ. ಇಸ್ಲಾಮೋಫೋಬಿಕ್ ಕಂಟೆಂಟ್ಗಳನ್ನ ಈ ಕ್ರೈಸ್ತ ಬಲಪಂಥೀಯ ಗುಂಪುಗಳು ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದಾವೆ. ಕ್ರೈಸ್ತ ಜನಸಾಮಾನ್ಯರಲ್ಲದವರು ಅಂದ್ರೆ ಕ್ರೈಸ್ತ ಸಮುದಾಯದ ಧಾರ್ಮಿಕ ನಾಯಕರು ಇಂತಹ ಕೃತ್ಯಗಳನ್ನ ಗಣನೀಯವಾಗಿ ಕೇರಳದಲ್ಲಿ ನಡೆಸ್ತಾ ಇದ್ದಾರೆ. ಇಲ್ಲಿನ ಕ್ರೈಸ್ತ ಚಾನೆಲ್ಗಳು, ಯೂಟ್ಯೂಬ್ ಚಾನೆಲ್ಗಳು ಹಾಗೂ ಶಕೀನಾ ಟಿವಿ ಮತ್ತೆ ಗುಡ್ನೆಸ್ ಟಿವಿಗಳು ಜಿಹಾದಿ ದಾಳಿ, ಲವ್ ಜಿಹಾದ್ ನಂತಹ ಪದಗಳನ್ನ ಎಗ್ಗಿಲ್ಲದೆ ಬಳಸ್ತಾ ಇದ್ದಾವೆ. ಕ್ರೈಸ್ತ ಬಹುಸಂಖ್ಯಾತ ಕ್ಷೇತ್ರವಾದ ಪೂಂಜರ್ನಲ್ಲಿ ಮುಸ್ಲಿಂ ಪ್ರಾಬಲ್ಯದ ಎರಟ್ಟುಪೆಟ್ಟ ಪಟ್ಟಣ ಇದೆ. ಈ ಕ್ರೈಸ್ತರಲ್ಲಿ ಸುಪ್ತವಾಗಿ ಬೇರೂರಿರುವ ಇಸ್ಲಾಮೋಫೋಬಿಕ್ ಯೋಚನೆಗಳೇನಿದಾವೆ ಅದನ್ನ ಬಿಜೆಪಿ ಮತ್ತೆ ಹಿಂದುತ್ವ ರಾಜಕಾರಣ ಅಲ್ಲಿ ಸಮರ್ಥವಾಗಿ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳೋದಕ್ಕೆ ಬಳಸಿಕೊಂಡಿದೆ. ಈ ಬಗ್ಗೆ the news minute ನಲ್ಲಿ ಒಂದು ವರದಿ ಕೂಡ ಇದೆ, ಆಸಕ್ತರು ಓದ್ಬೋದು. ಹೀಗೆ ಹಿಂದುತ್ವದ ಜೊತೆಗೆ ಕ್ರೈಸ್ತ ಬಲಪಂಥೀಯರು ಕೈ ಜೋಡಿಸಿ ಡ್ಯಾನ್ಸ್ ಮಾಡ್ತಾ ಇರುವ ಹೊತ್ತಿಗಾಗ್ಲೇ ಛತ್ತೀಸ್ಗಢದಲ್ಲಿ ಇದೇ ಕ್ರೈಸ್ತರ ಸನ್ಯಾಸಿನಿಯರನ್ನ ಬಂಧಿಸಿರುವುದು ಒಂದು ದೊಡ್ಡ ನಿರಾಶೆ ಮತ್ತೆ ಆಘಾತವನ್ನ ಅವರಲ್ಲಿ ಉಂಟು ಮಾಡಿದೆ. ಈ ಬಂಧನದ ಬಗ್ಗೆ ಸಂಘ ಪರಿವಾರಕ್ಕೆ ಅಂಟಿಕೊಂಡಿದ್ದ ಇಸ್ಲಾಮೋಫೋಬಿಕ್ ಹರಡುವ ಕುಖ್ಯಾತ ಜನರೇನಿದ್ದಾರೆ ಕ್ರೈಸ್ತರಲ್ಲಿ, ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಂಘ ಪರಿವಾರವನ್ನ ದೂರುತ್ತಾ ಇಂತಹ ಕೆಲವು ಜನ ತಾವು ಹಿಂದೆ ಹಿಂದುತ್ವವಾದಿ ಸಂಘಟನೆಗಳ ಜೊತೆಗೆ ಎಷ್ಟೆಲ್ಲ ಕೆಲಸ ಮಾಡಿದ್ದೇವೆ ಎನ್ನುವುದನ್ನು ವಿವರಿಸುವ ಮಟ್ಟಕ್ಕೆ ಕೂಡ ಹೋಗಿದ್ದಾರೆ. ಆದ್ರೆ ಪ್ರಜ್ಞಾವಂತ ಕ್ರೈಸ್ತ ಸಮುದಾಯದ ಅನೇಕರು ಇಂತಹ ಘಟನೆಯ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿದ್ದಾರೆ. ಮಾತ್ರವಲ್ಲ, ಇಂತಹ ದೌರ್ಜನ್ಯಗಳನ್ನ ತಾವು ನಿರೀಕ್ಷಿಸಿದ್ದೆವು ಅಂತ ಹೇಳ್ತಾ ಇದ್ದಾರೆ. ಈ ಕ್ರೈಸ್ತ ನನ್ಗಳ ಬಂಧನ ಕೇರಳದಲ್ಲಿ ಕ್ರೈಸ್ತರು ಬಿಜೆಪಿಗಾಗಿ ಕೆಲಸ ಮಾಡ್ತಾ ಇದ್ದ ಕ್ರೈಸ್ತ ಮೀಡಿಯಾ ಮಾಲೀಕರಲ್ಲಿ ಒಂದು ದೊಡ್ಡ ಆಘಾತವನ್ನ ಸೃಷ್ಟಿ ಮಾಡಿದೆ, ನಿರಾಶೆಯನ್ನ ಉಂಟು ಮಾಡಿದೆ. ಸಂಘ ಪರಿವಾರ ಮತ್ತೆ ಬಿಜೆಪಿ ಜೊತೆಗೆ ಆಗಾಗ ಗುರುತಿಸಿಕೊಳ್ಳುವ ಮಲಂಕರ ಮಾರ್ಥೋಮಾ ಸಿರಿಯನ್ ಚರ್ಚ್ನ ಮುಖ್ಯಸ್ಥ ಥಿಯೋಡೋನಿಯಸ್ ಮಾರ್ಥೋಮಾ ಮೆಟ್ರೋಪಾಲಿಟನ್ ಈಗ ಈ ಬಂಧನವನ್ನ ಖಂಡಿಸ್ತಾ ಇದ್ದಾರೆ. ಇದೇ ಮಾರ್ಥೋಮಾ ಚರ್ಚ್ನ ಮುಖ್ಯಸ್ಥ ರೆವರೆಂಡ್ ಜೋಸೆಫ್ ಮಾರ್ಥೋಮಾ ಮೆಟ್ರೋಪಾಲಿಟನ್ ಏನಿದ್ದಾರೆ ಅವರು ಕೇರಳ ಬಿಜೆಪಿ ರಾಜ್ಯಾಧ್ಯಕ್ಷ ಕುಮ್ಮನಂ ರಾಜಶೇಖರನ್ ಅವರನ್ನ ಪಟ್ಟಣಂತಿಟ್ಟಿನ ಅರಣ್ಮೂಲದಲ್ಲಿ ನಡೆದಂತ ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಈ ರಾಜಶೇಖರನ್ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಪ್ರಾಫೆಟ್, ಪ್ರವಾದಿ ಅಂತ ಕರೆದಿದ್ದನ್ನ ಯಾರು ಮರೆಯುವಂತಿಲ್ಲ. ಇದಕ್ಕೆ ಕ್ರೈಸ್ತರಲ್ಲೇ ಬಹುತೇಕರು ದೊಡ್ಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದೆಲ್ಲ ಅವರ ಒಳಗಿರುವ ಕೋಮುವಾದವನ್ನ ಕಡಿಮೆ ಮಾಡ್ಬೋದಾ? ಈ ಘಟನೆ ಏನಿದೆ ಅದು ಕಡಿಮೆ ಮಾಡ್ಬೋದಾ? ಯಾರಿಗ್ ಗೊತ್ತು? ಕೇರಳದ ಜಾತ್ಯತೀತ ವಲಯ ಅಲ್ಲಿನ ಕ್ರೈಸ್ತ ಸಂಘಿಗಳ ಬಗ್ಗೆ ತಿರಸ್ಕಾರವನ್ನೇ ಹೊಂದಿದ್ದಾರೆ. ಈಗ ರಾಜ್ಯ ಚುನಾವಣೆಗಳು ಹತ್ರ ಬರ್ತಾ ಇದ್ದಾವೆ. ಯು ಡಿ ಎಫ್ ಮತ್ತೆ ಎಲ್ ಡಿ ಎಫ್ ಎರಡು ಪಕ್ಷಗಳು ಕ್ರೈಸ್ತರನ್ನ ಓಲೈಸುವ ಈ ಅವಕಾಶವನ್ನ ಬಳಸಿಕೊಳ್ಳೋದಕ್ಕೆ ಆರಂಭಿಸಿವೆ. ಆದ್ರೆ ಕ್ರೈಸ್ತರ ದೊಡ್ಡ ಗುಂಪು ಬಿಜೆಪಿಯ ಕಡೆಗೆ ಹೋಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೇರಳದಲ್ಲಿ ಮುಸ್ಲಿಮರ ವಿರುದ್ಧ ಅತ್ಯಂತ ಕಟುವಾದ ವಾಗ್ದಾಳಿಗಳನ್ನ ನಡೆಸಿದ್ದು ಸಂಘ ಪರಿವಾರದವರು ಅಲ್ಲ, ಬದಲು ಬಿಷಪ್ಗಳು ಮತ್ತೆ ಕ್ರೈಸ್ತ ರಾಜಕೀಯ ನಾಯಕರು. ಸದ್ಯ ಈ ಆಕ್ರೋಶ ಏನಿದೆ, ಸದ್ಯದ ಈ ಆಕ್ರೋಶವನ್ನ ಶಮನ ಮಾಡೋದಕ್ಕೆ ಬಿಜೆಪಿ ಹೇಗಾದ್ರೂ ಕೆಲಸ ಮಾಡ್ತಲೇ ಇದೆ. ಪಾದ್ರಿಗಳ ಜೊತೆ ಮಾತುಕತೆ ನಡೆಸ್ತಾ ಇದೆ, ಸಮುದಾಯವನ್ನ ಸಂತೈಸ್ತಾ ಇದೆ, ಚರ್ಚುಗಳಿಗೆ ಆರ್ಥಿಕ ಮತ್ತೆ ಇತರ ವಿಚಾರಗಳಲ್ಲಿ ಲಾಭ ಆಗುವಂತ ಏನನ್ನಾದ್ರೂ ಬಿಜೆಪಿ ಕೇರಳದಲ್ಲಿ ಮಾಡ್ತದೆ. ಕೊನೆಗೆ ಕ್ರೈಸ್ತ ಸಂಘಿಗಳು ಅಂತ ಯಾರು ಜನರು ಯಾರನ್ನ ಕರಿತಾ ಇದ್ದಾರೋ ಅವರು ಪ್ಲೀಸ್ ನಮ್ಮನ್ನ ಬಿಟ್ಟು ಬಿಡಿ, ಮುಸ್ಲಿಮರ ಕಡೆಗೆ ಗಮನ ಕೊಡಿ ಅಂತ ಹೇಳುವುದರಲ್ಲಿ ಅಚ್ಚರಿ ಏನು ಇಲ್ಲ. ಆದ್ರೆ ಸದ್ಯ ಕೇರಳದಲ್ಲಿ ಈ ಪ್ರಕರಣವನ್ನ ಖಂಡಿಸಿ ಮುಸ್ಲಿಂ ನಾಯಕರು ಕೂಡ ಕ್ರೈಸ್ತ ಸಮುದಾಯದ ಜೊತೆಗೆ ಬೆಂಬಲವಾಗಿ ನಿಂತುಕೊಂಡಿದ್ದಾರೆ. ಈ ಕ್ರೈಸ್ತ ನನ್ಗಳ ಬಂಧನ ಕ್ರಿಶ್ಚಿಯನ್ ಸಮುದಾಯದ ಒಳಗಿನ ಸಂಘಿ ಮನೋಭಾವದ ಬಗ್ಗೆ ಒಂದು ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕೆ ಅವಕಾಶ ಆದೀತೋ? ಈ ಪ್ರಶ್ನೆ ನಮ್ಮ ಮುಂದೆ ಇದೆ. ಗೊತ್ತಿಲ್ಲ, ಬಹುಶಃ ಇಲ್ಲ ಎನ್ನುವುದೇ ಉತ್ತರ ಆದೀತು. ಆದ್ರೆ ಮುಂಬರುವ ರಾಜ್ಯ ಚುನಾವಣೆಗಳಲ್ಲಿ ಇದು ಖಂಡಿತವಾಗಿಯೂ ಅನೇಕ ಸಾಮಾನ್ಯ ಕ್ರೈಸ್ತ ಜನರೇನಿದ್ದಾರೆ ಅವರು ಬಿಜೆಪಿಗೆ ಬೆನ್ನು ತೋರಿಸುವ ಸಾಧ್ಯತೆಯನ್ನ ತೋರಿಸ್ತದೆ. ಚರ್ಚ್ಗಳು ತುಂಬಾ ಅಪಾಯವನ್ನ ಎದುರಿಸ್ತಾ ಇದ್ದಾವೆ. ಮತ್ತೆ ಅವು ಸೃಷ್ಟಿಸಿದ ಆ ಚರ್ಚ್ಗಳು ಸೃಷ್ಟಿಸಿದ ಮುಸ್ಲಿಂ ವಿರೋಧಿ ಧ್ರುವೀಕರಣ ನೀತಿ ಏನಿದೆ ಅದು ಆಳವಾಗಿ ಕ್ರೈಸ್ತರನ್ನ ಬಾಧಿಸ್ತಾ ಇದೆ. ನನ್ಗಳಿಗೆ ಜಾಮೀನು ಸಿಕ್ಕಿದೆ, ಈಗ ಹೊರಬಂದಿದ್ದಾರೆ. ಆದ್ರೆ ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ಕ್ರೈಸ್ತ ಮುಖಂಡರು ಥ್ಯಾಂಕ್ಫುಲ್ ಆಗಿದ್ದಾರೆ. ಜಾಮೀನು ನೀಡುವ ಬಗ್ಗೆ ನ್ಯಾಯಾಂಗ ನಿರ್ಧಾರಗಳು ಈಗ ಪ್ರಧಾನಿ ಕಚೇರಿಯಿಂದ ಆದೇಶಿಸಲ್ಪಟ್ಟಂತೆ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಈ ಜಾಮೀನು ಸಿಕ್ಕಿದ ಮೇಲೆ ಹೊರಬಂದ ಹೇಳಿಕೆಗಳು ಏನಿದಾವೆ ಅವು ಅವರ ಒಳಗಿರುವ ಕ್ರೈಸ್ ಕ್ರಿಸ್ಸಂಗಿ ಅಂದ್ರೆ ಕ್ರೈಸ್ತ ಸಂಘಿ ಮನೋಭಾವವನ್ನು ತೋರಿಸ್ತದೆ ಎನ್ನುವುದು ತುಂಬಾ ಮುಖ್ಯ. ಕೇರಳದ ಸಿರಿಯನ್ ಕ್ರೈಸ್ತರೇನಿದ್ದಾರೆ Christians, ಅವರು ತಮ್ಮನ್ನ ಸಾಮಾಜಿಕ ಶ್ರೇಣಿಯಲ್ಲಿ ಅತ್ಯಂತ ಉನ್ನತ ಜಾತಿಯವರು ಅಂತ ನಂಬ್ತಾರೆ. ಜಾತಿಯ ಕಾರಣಕ್ಕಾಗಿ ಕಿರುಕುಳವನ್ನ ಅನುಭವಿಸ್ತಾ ಇರುವಂತಹ ದಲಿತ ಕ್ರೈಸ್ತರಂತೆ ಅಥವಾ ಇತರ ಕ್ರೈಸ್ತ ಸಮುದಾಯಗಳಂತೆ ಅವರು ನೋವನ್ನ ಉಂಡಿಲ್ಲ. ಮತ್ತೆ ಇತರ ಕ್ರೈಸ್ತ ಸಮುದಾಯಗಳ ಮೇಲೆ ನಡೆಯುವ ದಾಳಿ ಏನಿದೆ ಅದು ದೊಡ್ಡ ಮ್ಯಾಟ್ರೇ ಅಲ್ಲ ಈ ದೇಶದಲ್ಲಿ. ಆದ್ರೆ ಈಗ ಬಂಧಿಸಲ್ಪಟ್ಟಿರುವಂತಹ ಸನ್ಯಾಸಿನಿಯರೇನಿದ್ದಾರೆ ಅವರು ಕ್ಯಾಥೋಲಿಕ್ ಚರ್ಚ್ಗೆ ಸೇರಿದ ಸಿರಿಯನ್ Christians. ಈ ಕಾರಣಕ್ಕಾಗಿ ಈ ಪ್ರಕರಣ ತುಂಬಾ ದೊಡ್ಡ ಸದ್ದಾಗಿದೆ, ಬಹಿರಂಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಏಸು ಕ್ರಿಸ್ತ ಇವತ್ತು ಭೂಮಿಗೆ ಬಂದ್ರೆ ಅವನಿಗೆ ತಲೆ ಹಾಕೋದಕ್ಕೆ ಜಾಗ ಸಿಗ್ಲಿಕ್ಕಿಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಶಾಂತಿ ಪ್ರೀತಿಯನ್ನ ಹರಡುವ ಬದಲು ಅನ್ಯಮತೀಯ ದ್ವೇಷವನ್ನ ಹರಡ್ತಾ ಇದ್ದಾರೆ. ಇಂತಹ ಸಂಘಟನೆಗಳ ಜೊತೆಗೆ, ಅಂತ ಈ ದ್ವೇಷವನ್ನ ಹಂಚುವಂತಹ ಸಂಘಟನೆಗಳ ಜೊತೆಗೆ ಬಹಿರಂಗವಾಗಿ ಗುರುತಿಸಿಕೊಳ್ತಾ ಇದ್ದಾರೆ. ಒಮ್ಮೆ ದ್ವೇಷದ ಜೊತೆಗೆ ಸ್ನೇಹವನ್ನ ಬೆಳೆಸಿದ್ರೆ ಅದೇ ದ್ವೇಷದ ದಳ್ಳುರಿಯಲ್ಲಿ ತಾವು ಬೆಂದು ಹೋಗ್ತೇವೆ ಎನ್ನುವುದನ್ನ ಮರೆಯಬಾರದು.